Hi friends, welcome back to Jyothi Nuthan Kannada vlogs. So ಈ ವಿಡಿಯೋಲಿ ನಾನು ಜೀರಿಗೆ ಮೆಣಸಿನ ರಸ ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ನೆಗಡಿ ಆಗಿರೋರಿಗೆ ಅಥವಾ ಶೀತ ಕೆಮ್ಮು ಏನೇ ಇದ್ದರೂ ಇದನ್ನು ಒಂದ್ಸರಿ ಸೇವಿಸಿ ಕಂಟ್ರೋಲ್ ಆಗುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಸೊ ವಿಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಆ್ಯಂಡ್ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಮನೆಯಲ್ಲಿರೋರ್ಗೆ ಪ್ರತಿಯೊಬ್ಬರಿಗೂ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ನೋಡಿ. ಸೊ ಈಗ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ನಾನು 4 ಈರುಳ್ಳಿನ, ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಅರ್ಧ ಇಡೀ ಕೊತ್ತಂಬರಿ, ಒಂದು 5ರಿಂದ 6 ಮೆಣಸಿನ್ಕಾಯಿ ಹೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಒಂದು 10ರಿಂದ 12ರಷ್ಟು ಬೆಳ್ಳುಳ್ಳಿ ಎಳ್ಸ್ಗಳು ಚೆಚ್ಚಿಟ್ಕೊಂಡಿದ್ದೀನಿ. ಆ್ಯಂಡ್ ಒಂದು 5ರಿಂದ 10 ಕರಿಬೇವು, ಆ್ಯಂಡ್ 1 ಟೇಬಲ್ ಸ್ಪೂನು ಜೀರಿಗೆ, ಒಂದು 15ರಷ್ಟು ಮೆಣಸಿನ್ಕಾಳು. ಸೊ ಇದಿಷ್ಟು ಇಂಗ್ರೀಡಿಯೆಂಟ್ಸು ನಮಗೆ ಜೀರಿಗೆ ಮೆಣಸಿನ ರಸ ಮಾಡೋದಕ್ಕೆ ಬೇಕಿರುತ್ತೆ. ಆ್ಯಂಡ್ ಇದ್ರ ಜೊತೆಗೆ ಒಂದು 3-4 table spoon oil and salt ಬೇಕಾಗುತ್ತೆ. ಸೊ ಇದಿಷ್ಟೇ ಇಂಗ್ರೀಡಿಯೆಂಟ್ಸ್ ಉಪಯೋಗಿಸ್ಕೊಂಡು ಚಳಿಗಾಲದಲ್ಲಿ ಅಥವಾ ಶೀತ ಆಗಿರೋರಿಗೆ ತುಂಬ ಚೆನ್ನಾಗಿರೋ ಅಂಥ ಜೀರಿಗೆ ಮೆಣಸಿನ ರಸ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ. ವಿಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಆ ಎಲ್ಲ ಇಂಗ್ರೀಡಿಯೆಂಟ್ಸ್ ಜೊತೆಗೆ ನಾವು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣ ಸಹ ನೆನೆ ಹಾಕಿಟ್ಕೋಬೇಕು. ನಾವು ರಸ ಇನ್ನೇನು ಮಾಡ್ತೀವಿ ಅನ್ನೋದಕ್ಕೆ ಒಂದು 10 ಮಿನಿಟ್ಸ್ ಮುಂಚೆ ನೆನೆ ಹಾಕಿ ಇಟ್ಕೋಬೇಕು. ಸೊ ಇದು ನಾನು ಇವಾಗ ನೀರು ಹಾಕಿ ನೆನೆ ಹಾಕಿ ಇಟ್ಕೊತೀನಿ. ಸೊ ಇದೊಂದು ಇವಾಗ ಕಾಲು ಗಂಟೆ ನೆನೆಯೋದಕ್ಕೆ ಬಿಡೋಣ. ಸೊ ಈಗ ನಾನು ಗ್ಯಾಸ್ ಹಚ್ಕೊಂಡು ಒಂದು ಚಿಕ್ಕದ ಪ್ಯಾನ್ ಇಟ್ಕೊಂಡಿದ್ದೀನಿ. ಇದರಲ್ಲಿ ನಾನು ಇವಾಗ ಜೀರಿಗೆ ಮೆಣಸು ಏನು ತೋರಿಸಿದ್ನಲ್ಲ ಅದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡೆ ಮಾಡ್ಕೊಳ್ಳಿ. ಎಣ್ಣೆ ಏನು ಹಾಕೋಬಾರ್ದು, ಹಾಗೆ ಡ್ರೈ ರೋಸ್ಟ್ ಮಾಡ್ಕೋಬೇಕು. ತುಂಬ ಲೈಕ್ ಡಾರ್ಕ್ ಬ್ರೌನ್ ಬರೋದು ಬೇಡ, ಲೈಟಾಗಿ ಬ್ರೌನ್ ಕಲರ್ ಬಂದರೂ ಸಾಕಾಗುತ್ತೆ. ನೋಡಿ, ಇದಾಗಿದೆ. ಇವಾಗ ಇದು ಉರಿತಿದ್ರೇ ಮನೆಯೆಲ್ಲ ಘಮ ಸುತ್ಕೊಳುತ್ತೆ. ನೋಡಿ, ಅಲ್ಗೂ ನಂದೊಂದು ಸ್ವಲ್ಪ ಡಾರ್ಕ್ ಕಲರೇ ಆಯಿತು. ನೀವು ಇನ್ನೊಂದು ಸ್ವಲ್ಪ ಲೈಟ್ ಆದರೂ ಮಾಡ್ಕೊಳ್ಳಿ. ಸೊ ಇದಿಷ್ಟು ಮಾಡ್ಕೋಬೇಕು. ಇವಾಗ ಇದನ್ನು ತಣ್ಣಗಾಗ್ಲಿಕ್ಕೆ ಬಿಡ್ಬೇಕು ನಾವು. ಸೊ ನೋಡಿ, ನಾನು ಆಗಲೇ ಜೀರಿಗೆ ಮೆಣಸು ಏನು ಹುರ್ಕೊಂಡು ತೋರಿಸಿದ್ನಲ್ಲ ಅದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಫ್ಲೋರ್ ಮೇಲೇ, ನೀವು ಗ್ಯಾಸ್ ಇಟ್ಟಿರ್ತೀರಲ್ಲ ಪಕ್ಕದಲ್ಲೇ ಶೆಲ್ಫ್ ಮೇಲೇ ನೀಟಾಗಿ ಕ್ಲೀನ್ ಮಾಡಿಕೊಂಡು ನೀಟ್ಗೆ ಅರಳ್ಕೊಳ್ಳಿ. ಅರಳ್ಕೊಂಬಿಟ್ಟು ನೀವು ಚಪಾತಿ ಲಟ್ಟಣಿಗೆ ಬರುತ್ತಲ್ಲ ಅದರಲ್ಲಿ ನೀಟ್ಗೆ ಈ ಥರ ಚಪಾತಿ ಉಜ್ಜೋ ಥರನೇ ಉಜ್ಕೊಂಡ್ರೆ ನೀಟ್ಗೆ ಈ ಥರ ಆಗುತ್ತೆ. ಮಿಕ್ಸಿದಲ್ಲಿ ಹಾಕೋದಕ್ಕೆ ಹೋಗಬೇಡಿ ನೀವು, ಅದು ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ. ನೀವು ಕೈಯಲ್ಲಿ ಈ ಥರ ಪುಡಿ ಮಾಡಿ ಮಾಡ್ಕೊಂಡ್ರೇ ರಸ ತುಂಬ ಚೆನ್ನಾಗಿರೋದು. ಆ್ಯಂಡ್ ಈ ರಸಕ್ಕೆ ಮೈನ್ ಟೇಸ್ಟ್ ಬಂದುಬಿಟ್ಟು ಆ ಸ್ವಾದ ಬಂದುಬಿಟ್ಟು ಈ ಪೌಡರು. ಸೊ ನಾನು ಹೇಳಿದ ರೀತಿ ಈ ಪೌಡರ್ನ ನೀವು ರೆಡಿ ಮಾಡ್ಕೊಳ್ಳಿ. ಸೊ ಈಗ ಇದು ರೆಡಿ ಮಾಡ್ಕೊಂಡಿದ್ದೆ, ನೆಕ್ಸ್ಟ್ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಒಂದು 4 ಟೇಬಲ್ ಸ್ಪೂನಷ್ಟು ಆಯಿಲ್ನ ಅಳತೆಲೆ ಹಾಕ್ಕೊತಿದ್ದೀನಿ. ಒಂದು 4 ಟೇಬಲ್ ಸ್ಪೂನಷ್ಟು ಸಾಕು, ಜಾಸ್ತಿ ಬೇಡ. ಸೊ ಎಣ್ಣೆ ಇವಾಗ ಬಿಸಿ ಆಗಲಿ. ಹಾಫ್ ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೋಬೇಕು. ಸೊ ನೋಡಿ, ಸಾಸಿವೆ ಚಿಟ ಚಿಟ ಅಂತಿದೆ. ಈಗ ನೀವು ಮೆಣಸಿನ್ಕಾಯಿ ನಾನಾಗಲೇ ಏನು ತೋರಿಸಿದ್ನಲ್ಲ ಅದನ್ನ ಆ್ಯಡ್ ಮಾಡಿಕೊಂಡು ಕರಿಬೇವು ಆ್ಯಡ್ ಮಾಡಬೇಕು. ಸೊ ನೆಕ್ಸ್ಟು ನೀವು ಈರುಳ್ಳಿ ಆ್ಯಡ್ ಮಾಡ್ಕೋಬೇಕು ಆ್ಯಂಡ್ ಜೊತೆಗೆ ಬೆಳ್ಳುಳ್ಳಿ ಸಹ ಆ್ಯಡ್ ಮಾಡಬೇಕು. ಸೊ ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇದು ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಆಗಬೇಕು. ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಲೈಟಾಗಿ ಇದೆಲ್ಲ ಈರುಳ್ಳಿ ಎಲ್ಲ ಟ್ರಾನ್ಸ್ಪರೆಂಟ್ ಆಗೋಗು ಫ್ರೈ ಮಾಡ್ಕೋಬೇಕು. ಸೊ ಇದೊಂದು 2 ಮಿನಿಟ್ಸ್ ಆಗಲಿ. ಇವಾಗ ಇಷ್ಟಾದರೆ ಸಾಕು, ಕಾಣ್ತಿದೆ ಅನ್ಕೊತೀನಿ. ಇಷ್ಟಾದರೆ ಸಾಕು. ಈ ಸ್ಟೇಜಲ್ಲಿ ನಾವು ಜೀರಿಗೆ ಮೆಣಸು ಏನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಆ್ಯಡ್ ಮಾಡ್ಕೋಬೇಕು. 1.5-2 ಟೇಬಲ್ ಸ್ಪೂನಷ್ಟು ಆಗಿರುತ್ತೆ. ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇದು ಹಾಕ್ಕೊಂಡು ನೀಟ್ಗೆ ಎಲ್ಲ ನೀಟು ಕೋಟಿಂಗ್ ಆಗಬೇಕು. ನಾವು ಈರುಳ್ಳಿ ಬೆಳ್ಳುಳ್ಳಿ ಏನು ಹಾಕಿರ್ತೀವಲ್ಲ ಆ ರೀತಿ ಇದು ಹಾಕ್ಕೊಂಡು ನೆಕ್ಸ್ಟು ನೀವು ನೋಡಿ ಈ ರೀತಿ ಅದು ನೀಟ್ಗೆಲ್ಲ ಮಿಕ್ಸ್ ಆಗಬೇಕು. ಒಂದು 2 ಮಿನಿಟ್ಸ್ ಚೆನ್ನಾಗಿ ಎಣ್ಣೆಲೆ ಫ್ರೈ ಮಾಡಬೇಕು ಈ ಪೌಡರ್ನೆಲ್ಲ. ಸೊ ಇದೊಂದು 2 ಮಿನಿಟ್ಸ್ ಆಗಲಿ. ಇದು ನೆಗಡಿ ಇರೋರಿಗೆ, ಶೀತ ಆಗಿರೋರಿಗೆ ಮಾಡಿಕೊಟ್ರೆ ಅಂತೂ ಅದೊಂದು ಮೆಡಿಸನ್ ಟೈಪೇ ಇರುತ್ತೆ. ಆ್ಯಂಡ್ ಕಫ ಕೆಮ್ಮಿರೋರಿಗೆಲ್ಲ ಕ್ಯೂರ್ ಆಗುತ್ತೆ. ಸೊ ಒಂದ್ಸರಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಸೊ ಒಂದು 2 ಮಿನಿಟ್ಸ್ ಆಗಲಿ ಇವಾಗಿದು. ಸೊ ನೋಡಿ, ಇಷ್ಟಾದರೆ ಸಾಕು, ಆಗಿದೆ. ಸೊ ಈಗ ನಾವು ಇದೆಲ್ಲ ನೀಟಿ ಎಣ್ಣೆಲಿ ಫ್ರೈ ಆದಮೇಲೆ ನಾನು ಹುಣ್ಸೆಹಣ್ಣು ತೋರಿಸಿದ್ನಲ್ಲ ಸ್ಟಾರ್ಟಿಂಗೇ ನೆನೆ ಹಾಕೋಬೇಕಂತ. ಸೊ ಅದನ್ನು ಹುಣ್ಸೆಹಣ್ಣು ನೀರನ್ನ ನೀಟ್ಗೆ ಅದೆಲ್ಲ ನೆಂದಿರೋದೆಲ್ಲ ತೆಕ್ಕೊಂಡು ಆ್ಯಡ್ ಮಾಡ್ಕೊತಿದ್ದೀನಿ. ನೀವು ಸೋಸ್ಕೊಂಡಾದರೂ ಹಾಕ್ಕೋಬೋದು ಅಥವಾ ಕೊನೆ ಕೊನೆಗೆ ಆ್ಯಡ್ ಮಾಡ್ಕೊತೀರಾದರೂ ಇರ್ಬೋದು. ಸೊ ಇದು ಹಾಕ್ಕೊಂಡ್ಮೇಲೆ ಫ್ಲೇಮ್ನ ಹೈ ಮಾಡ್ಕೊಳ್ಳಿ. ಇದೊಂದು 2 ಮಿನಿಟ್ಸ್ ಕುದಿ ಸ್ಟಾರ್ಟ್ ಆಗಿಬಿಡುತ್ತೆ. ಆಲ್ರೆಡಿ ಬಿಸಿ ಇರುತ್ತಲ್ಲ, ಒಂದು 2 ಮಿನಿಟ್ಸ್ ಇದು ಕುದಿ ಸ್ಟಾರ್ಟ್ ಆಗಲಿ. ಆಮೇಲೆ ಎಷ್ಟು ಬೇಕೋ ಅಷ್ಟು ಅಳತೆಗೆ ತಕ್ಕನಷ್ಟು ವಾಟರ್ನ ಆ್ಯಡ್ ಮಾಡ್ಕೋಬೇಕು. ಸೊ ನೋಡಿ, ಕುದಿ ಸ್ಟಾರ್ಟ್ ಆಗಿದೆ. ಈಗ ನೀವು ಅಳತೆಗೆ ತಕ್ಕನಷ್ಟು ನಿಮ್ಗೆ ಎಷ್ಟು ರಸ ಬೇಕಾಗುತ್ತೋ ಅಷ್ಟು. ನಾನು ಈ ಇಂಗ್ರೀಡಿಯೆಂಟ್ಸ್ ಎಲ್ಲ ಏನು ತೋರಿಸಿನಿ ಅದಕ್ಕೆ ತಕ್ಕನಾಗ ನಾನು ಒಂದು ಚೊಂಬನ ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ. ತುಂಬ ನೀರಾಗೋದ್ರೂ ರಸ ಟೇಸ್ಟ್ ಇರೋದಿಲ್ಲ. ಸೊ ಒಂದು ಚೊಂಬಷ್ಟು ನಾನು ನೀರನ್ನ ಆ್ಯಡ್ ಮಾಡಿಕೊಂಡು ಹೈ ಫ್ಲೇಮ್ ಮಾಡ್ಕೊತಿದ್ದೀನಿ.
ನೋಡಿ, ನೀವು ಇದು ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಇದೆ ಅಂದರೆ ಇನ್ನೂ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೋದು. ನಾನು ಇನ್ನೂ ಒಂದು ಗ್ಲಾಸಷ್ಟು ನೀರು ಆ್ಯಡ್ ಮಾಡ್ತೀನಿ ಇದಕ್ಕೆ. ಇನ್ನೂ ಒಂದು ಗ್ಲಾಸಷ್ಟು ನೀರು ಆ್ಯಡ್ ಮಾಡ್ತಿದ್ದೀನಿ. ನಂದು ಇನ್ನೂ ರಸ ಸ್ವಲ್ಪ ಸ್ಟ್ರಾಂಗ್ ಇದೆ ನಾನು ಮಾಡಿರೋದು. ಸೊ ಈಗ ಹದ ಕರೆಕ್ಟಾಗಿ ಆಗಿದೆ, ಇಷ್ಟ ಆದರೆ ಸಾಕು. ಈಗ ರುಚಿಗೆ ಎಷ್ಟು ಬೇಕೋ ನಿಮಗೆ ರುಚಿಗೆ ತಕ್ಕನಷ್ಟು ಸಾಲ್ಟನ್ನ ಆ್ಯಡ್ ಮಾಡ್ಕೋಬೇಕು. ನಾನಿಲ್ಲಿ ಒಂದು 3/4 ಟೇಬಲ್ ಸ್ಪೂನಷ್ಟು ಸಾಲ್ಟ್ ಆ್ಯಡ್ ಮಾಡ್ತಿದ್ದೀನಿ. ನೋಡಿಕೊಂಡು ಬೇಕಾದರೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡು ಕುದಿಯೋದಿಕ್ಕೆ ಬಿಡಬೇಕು ಇದನ್ನು. ಸೊ ನೋಡಿ, ಕುದಿಯೋದಿಕ್ಕೆ ಸ್ಟಾರ್ಟ್ ಆಗಿದೆ. ಈ ರೀತಿ ಕುದಿಯೋದಿಕ್ಕೆ ಸ್ಟಾರ್ಟ್ ಆದಾಗ ಫ್ಲೇಮ್ನ ಕಮ್ಮಿ ಮಾಡಿಬಿಟ್ಟು ಕೊತ್ತಂಬರಿ ಸೊಪ್ಪು ತೋರಿಸಿದ್ದೆ ಅಲ್ಲ ಆಗಲೇ, ಅದನ್ನು ಸಣ್ಣದಾಗಿ ಹೆಚ್ಕೊಂಡು ಈಗ ನೀವು ಕುದಿಯೋ ಸ್ಟೇಜಲ್ಲಿ ಆ್ಯಡ್ ಮಾಡಬೇಕು. ನೀವು ಆಫ್ ಮಾಡಿದಾಗ ಆ್ಯಡ್ ಮಾಡಿಕೊಂಡ್ರು ಚೆನ್ನಾಗಿರಲ್ಲ, ಹೆವಿ ಫ್ಲೇವರ್ ಆಗಿಬಿಡುತ್ತೆ. ಸೊ ಇದು ಕುದಿ ಸ್ಟಾರ್ಟ್ ಆಗುತ್ತಲ್ವ, ಒಂದು ಕುದಿ ಎರಡು ಕುದಿ ಆತನೇ ಕೊತ್ತಂಬರಿ ಸೊಪ್ಪು ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮ್ ಮಾಡಿಬಿಟ್ಟು ಚೌಟ್ನ ಈ ರೀತಿ ತಪ್ಪಲೆ ಮೇಲೆ ಅಡ್ಡವಾಗಿ ಇಟ್ಬಿಟ್ಟು ಈ ರೀತಿ ಕ್ಲೋಸ್ ಮಾಡಬೇಕು. ಫ್ಲೇಮ್ ಯಾವಾಗಲೂ ಲೋ ಇರಬೇಕು. ಸೊ ಇದನ್ನು ಒಂದು 10 ಮಿನಿಟ್ಸ್ ಚೆನ್ನಾಗಿ ನಾವು ಜೀರಿಗೆ ಪೌಡರ್ ಏನು ಹಾಕಿರ್ತೀವಿ, ಬೆಳ್ಳುಳ್ಳಿ, ಈರುಳ್ಳಿ, ಹುಣಸೆಹಣ್ಣು ರಸ ಎಲ್ಲ ಹದವಾಗಿ ಬೇಯಬೇಕು. ಅಲ್ಲಿವರೆಗೂ ಒಂದು 10 ಮಿನಿಟ್ಸ್ ಈ ರೀತಿ ಕ್ಲೋಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು ನೀವು ಲೋ ಫ್ಲೇಮಲ್ಲಿ. ಸೊ ಇದು ಇವಾಗ ಒಂದು 10 ಮಿನಿಟ್ಸ್ ಆಗಲಿ, ಇವಾಗ ಚೆನ್ನಾಗಿ ಕುದೀಲಿ. ಸೊ ನೋಡಿ, ಇವಾಗ ಆಗಿದೆ. ನಾನೊಂದು 10 ಮಿನಿಟ್ಸ್ ಇದನ್ನು ಕುದಿಯೋದಕ್ಕೆ ಬಿಟ್ಟಿದ್ದೆ. ನೋಡಿ, ಕರೆಕ್ಟಾಗಿ ಆಗಿದೆ. ನೀವು ಈ ಸ್ಟೇಜಲ್ಲಿ ಉಪ್ಪು ಅಥವಾ ಖಾರ ಏನು ಕಮ್ಮಿ ಇದೆ, ಹುಳಿ ಕಮ್ಮಿ ಇದೆಯಾ ನೋಡಿಕೊಂಡು ಆ್ಯಡ್ ಮಾಡ್ಕೊಬೋದು. ಹುಳಿ ಉಪ್ಪನ್ನ ಈ ಸ್ಟೇಜಲ್ಲಿ ನೀವು ಆ್ಯಡ್ ಮಾಡ್ಕೋಬೋದು. ಆ್ಯಂಡ್ ತುಂಬ ಸ್ಟ್ರಾಂಗ್ ಇದೆ, ಜೀರಿಗೆ ಮೆಣಸು ಇನ್ನೂ ಪೌಡರ್ ಸ್ವಲ್ಪ ಅದೇ ಫ್ಲೇವರ್ ಜಾಸ್ತಿ ಇದೆ ಅಂದರೆ ಇನ್ನೊಂದು ಸ್ವಲ್ಪ ನೀರು ಬೇಕಾದರೂ ಆ್ಯಡ್ ಮಾಡಿಕೊಂಡು ಮತ್ತೆ ಕುದಿಸ್ಕೋಬೋದು. ಸೊ ಈಗ ಇದಾಗಿದೆ, ಫ್ಲೇಮ್ ಆಫ್ ಮಾಡ್ಕೊಳ್ಳೋಣ. ಆ್ಯಕ್ಚುಲಿ ಇದು ಘಮ ಮನೆಯೆಲ್ಲ ಹರಡಿದೆ ಆಲ್ರೆಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಮನೇಲಿ ಮಾಡಿ ಟ್ರೈ ಮಾಡಿ. ಬಾಯಿಗೆ ತಿನ್ನೋದಕ್ಕೂ ಅಷ್ಟೇ, ನಮ್ಮ ಭಾಷೆಯಲ್ಲಿ ಬಾಯಿಗೆ ತುಂಬ ಕಮ್ಮಗಿರುತ್ತೆ ಅಂತ ಹೇಳ್ತಾರೆ, ತುಂಬ ಚೆನ್ನಾಗಿರುತ್ತೆ, ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೆ. ಸೊ ನೋಡಿ, ರುಚಿ ರುಚಿಯಾದ ಬಾಯಿಗೂ ಅಷ್ಟೇ ತುಂಬಾ ಹಿತ ಕೊಡುವಂಥ ಜೀರಿಗೆ ಮೆಣಸಿನ ರಸ ರೆಡಿಯಾಗಿದೆ. ಅದರಲ್ಲಿ ಹಾಕಿರೋ ಬೆಳ್ಳುಳ್ಳಿ ಆಗಿರ್ಬೋದು, ಕರಿಬೇವು, ಅದೆಲ್ಲದ್ರದ್ದು ಫ್ಲೇವರ್ ಸೇರಿ ತುಂಬ ಒಳ್ಳೆ ಘಮ ಬರ್ತಿದೆ. ಆ್ಯಂಡ್ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂತಿದ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಮನೇಲಿ ನೆಗಡಿ ಅಥವಾ ಶೀತ ಆಗಿರೋರಿಗೆ, ಮಕ್ಕಳಿಗೆ ಇದೊಂದ್ಸರಿ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ನೀವು ಅನ್ನಕ್ಕೆ ಹಾಕೊಂಡು ತಿನ್ಬೇಕಂತಲೇ ಏನಿಲ್ಲ, ಹಾಗೆ ಸಹ ಗ್ಲಾಸ್ಗೆ ಹಾಕೊಂಡು ಕುಡಿಬೋದು. ಶೀತ ಆಗಿರೋರಿಗೆ ನೆಗಡಿ ಕೆಮ್ಮು ಏನಿದ್ರೂ ಅದು ವಿತಿನ್ ಒಂದು ಸ್ವಲ್ಪ ಒಂದು ದಿನದಲ್ಲಿ ನೀವು ತಿಂದು ಅಥವಾ ಕುಡ್ದು ಒಂದು ದಿನದಲ್ಲಿ ಕಂಟ್ರೋಲ್ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಸೊ ಇದು ಇವತ್ತಿನ ನನ್ನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.